ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಶಿಲ್ಪಿಯಾಗಿ ಸುಮಾರು ಹತ್ತನೇ ವಯಸ್ಸಿನಲ್ಲಿ ಕೆತ್ತನೆ ಕೆಲಸ ಮಾಡಿದಾಗ ನಾ ಯಾವತ್ತು ಅಂದ್ಕೊಂಡಿರ್ಲಿಲ್ಲ ಒಂದು ಕಾಲದಲ್ಲಿ ರಾಮನ ವಿಗ್ರಹನ ನಿರ್ಮಾಣ ಮಾಡ್ತೀನಿ ಅಂತ ನಮ್ಮ ವೈದ್ಯರು ಡಾಕ್ಟರ್ ಹೇಳಿದಾಗ ನಾನು ನಮ್ಮ ತಂದೆಗಂದ್ರೆ ಬಹಳ ಪ್ರೀತಿ ನನ್ನ ತಂದೆಯನ್ನು ಮೆಚ್ಚಲಿಕ್ಕಷ್ಟೇ ನಾನು ಕೆಲಸ ಶುರು ಮಾಡಿದ್ದು ಆದ್ರೆ ತಂದೆ ಮೆಚ್ಕೊಂಡ್ರೆ ಪ್ರಪಂಚನೇ ಮೆಚ್ಚಿಕೊಡುತ್ತೆ ಅನ್ನೋದು ಈಗ ನನಗೆ ಗೊತ್ತಾಗಿದೆ ಈ ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ನೋಡಿ ನಮಗೆ ಜೀವನದಲ್ಲಿ ಬಹಳಷ್ಟು ಅವಕಾಶಗಳು ಬರುತ್ತೆ ಡಾಕ್ಟರ್ ಹೇಳಿದ ಹಾಗೆ ನಮ್ಮ ದೇಶದಲ್ಲಿ ಮಾಡೋ ಕೆಲಸನೂ ಕೈಯಲ್ಲಿ ಇತ್ತು ಹೋಗೋ ಮಾಡೋ ಕೆಲಸನೂ ಕೈಯಲ್ಲಿ ಆದ್ರೆ ನನ್ನ ಆಯ್ಕೆ ನಮ್ಮ ದೇಶಕ್ಕೆ ನಿರ್ಮಾಣ ಮಾಡುವ ಕೆಲಸ ಆದಿಶಂಕರಾಚಾರ್ಯರ ಪ್ರತಿಮೆಯನ್ನ ಆ ಸಮಕೊಂತೀನಿ ನಾನು ಅಯೋಧ್ಯೆಯಲ್ಲಿ ರಾಮ ವಿಗ್ರಹ ಮಾಡಿ ಸರಿಸುಮಾರು ಮೂರು ತಿಂಗಳ ನಂತರ ಮತ್ತೆ ಅಯೋಧ್ಯೆಗೆ ಹೋಗುವ ಒಂದು ಸದಾವಕಾಶ ಸೂರ್ಯ ತಿಲಕ ವೀಕ್ಷಿಸಲಿಕ್ಕೆ ನನಗೆ ಆಹ್ವಾನ ನೀಡ್ತಾರೆ ಅವತ್ತೊಂದು ದಿವಸ ನಾನು ಹೋದಾಗ ನನಗೆ ಒಂದು ಚೀಟಿ ಕೊಡ್ತಾರೆ ಅಂದರೆ ಮೂರ್ತಿ ನಿರ್ಮಾಣದ ಸಮಯದಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಕೊಟ್ಟಿರ್ತಾರೆ ನಮಗೆ ಒಂದೇ ಒಂದು ಹಾಳೆ ಕೊಟ್ಟಿರ್ತಾರೆ ಆ ಹಾಳೆನ ನಾವು ಭರ್ತಿ ಮಾಡಬೇಕಾಗಿರುತ್ತೆ ನಾನು ಏನು ಭರ್ತಿ ಮಾಡಿದ್ದೆ ಅದನ್ನು ಮರ್ತೋಗಿತ್ತು ನನಗೆ ನನಗೆ ಅವತ್ತು ಹೋದ ದಿವಸ ನನಗೆ ಅಲ್ಲಿನ ಚಂಪತ್ರಾಯ್ ರಾಯವರು ಆ ಚೀಟಿ ನನಗೆ ಕೊಡ್ತಾರೆ ವಾಪಸ್ಸು ನಾನು ಆ ಚೀಟಿಲಿ ಏನು ಬರ್ದಿದ್ದೀನಿ ಅಂದರೆ ಜಾಗ ಸಾಕಾಗಲಿಲ್ಲ ಏನು ಬರ್ದಿದ್ದೀನಿ ಅಂದರೆ ನಾನು ರಾಮನನ್ನು ಜೀವಂತವಾಗಿ ದೇಶಕ್ಕೆ ದರ್ಶನ ಮಾಡಿಸ್ಬೇಕು ಭಾಳಷ್ಟು ಸಮಯ ನಾವು ಸಮಯ ಕೊಟ್ಟರೆ ನಮ್ಮ ಕಲ್ಲಲ್ಲಿ ರಾಮ ಸಿಗ್ತಾರೆ ಅಂತ ನಾನು ಮೊದಲನೇ ದಿವಸ ಬರೆದಿದ್ದೆ ಬಹುಶಃ ನಿಮ್ಮೆಲ್ಲರ ಪ್ರೀತಿ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಕೈ ಮುಖಾಂತರ ಅವ್ರು ಮಾಡಿಸ್ಕೊಂಡಿದ್ದಾರೆ ನೋಡಿ ನೀವು ಏನೀಗ ಮನಸ್ಸಿನಲ್ಲಿ ಎಲ್ಲರೂ ನನ್ನ ಓದ್ಗಡೆಯಲ್ಲ ಹೇಳ್ತಾರೆ ಭಗವಂತ ನಮ್ಮ ಹತ್ರ ಇನ್ನೇನು ಮಾತಾಡ್ತಾರೇನೋ ನಮ್ಮನ್ನು ಅವನೇ ಕಣ್ತುಂಬ ನೋಡ್ತಾ ಇದ್ದಾರೋ ಅಂತ ಎಲ್ಲರಿಗೆ ಹೇಗೆ ಮನಸ್ಸಿಗೆ ತಲುಪ್ತಾ ಇದೆ ಅದನ್ನು ಮೊದಲನೇ ದಿವಸನೇ ನನ್ನ ಕೈಯಲ್ಲಿ ಅವ್ರು ಬರ್ಸಿದ್ದಾರೆ ಆ ಒಂದು ಚೀಟಿಯಲ್ಲಿ ನಾನು ಏನು ಬರ್ತಿದ್ದೀನಿ ಅದನ್ನ ಮುಖಾಂತರ ಮೋಸ್ಟ್ಲಿ ನನಗೆ ಒಂದು ಮಾಡೋ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ ನನ್ನ ಬಹಳಷ್ಟು ಮಕ್ಕಳಿದ್ದೀರ ಅವ್ರಿಗೆಲ್ಲ ಒಂದೇ ಸಂದೇಶ ನೀವು ಯಾವ ಕೆಲಸ ಮಾಡ್ತೀರ ಅದನ್ನು ಭಾಳ ಶ್ರದ್ಧೆಯಿಂದ ಮಾಡಿ ಅದರಲ್ಲೇ ಭಗವಂತನ ಕಾಣ್ತದೆ ನಿಮಗೆ ನನ್ನ ಕೆಲಸ ಕಲ್ಲಿನಲ್ಲಿ ಭಗವಂತನ ನೋಡೋದು ಆ ಮುಖಾಂತರ ನಿಮಗೆಲ್ಲರಿಗೂ ದರ್ಶನ ಮಾಡಿಸ್ಬೇಕಿತ್ತು ಭಾಳ ಶ್ರದ್ಧೆಯಿಂದ ಅದೊಂದು ಒಂದು ಪ್ರಯತ್ನ ಮೂವತ್ತು ವರ್ಷಗಳಿಂದ ಮಾಡ್ತಾ ಇದ್ದೆ ಈಗ ಅದು ಫಲ ಕೊಟ್ಟಿದೆ ಇನ್ನು ಮುಂದೆ ಸಹ ಇನ್ನು ಪ್ರೀತಿ ಮಾಡೋ ಕೆಲಸಗಳಲ್ಲಿ ಆಶೀರ್ವಾದವಾಗಿ ನನಗೆ ಸದಾಕಾಲ ಇರಲಿ ಅಂತ ಈ ಒಂದು ರಥೋತ್ಸವದಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ ಪ್ರತಿಯೊಬ್ಬರಿಗೂ ಪ್ರಾಣಿ ಪಕ್ಷಿಗಳಿಗೂ ಭಗವಂತ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ನನ್ನ ಗೊತ್ತೇನೆ ಜೈ ಶ್ರೀರಾಮ್ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ವಿಡಿಯೋಸ್ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ